ಅತ್ಯಂತ ಶಿಸ್ತಿನ ಪಕ್ಷವೆಂದೇ ಹೆಸರುವಾಸಿಯಾಗಿರುವ ಭಾರತೀಯ ಜನತಾ ಪಕ್ಷದಲ್ಲಿ ಇತ್ತೀಚೆಗೆ ಕರ್ನಾಟಕ ರಾಜ್ಯದ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ byvijayendra ಅವರನ್ನು ನೇಮಕ ಮಾಡಿದ ನಂತರ ಏನು ರಾಜ್ಯ ಬಿ ಜೆ ಪಿಯಲ್ಲಿ ಭಿನ್ನಮತ ತಾರಕಕ್ಕೇರಿದೆ. ಈ ಒಂದು ಭಿನ್ನಮತದ ಭಿನ್ನಮತೀಯರ ಬೆನ್ನಿಗೆ ನಿಂತಿರೋದಾದರೂ ಯಾರು, ಆ ಭಿನ್ನಮತೀಯರ ಹಿಂದಿರ್ತಕ್ಕಂಥ ಕಾಣದ ಕೈ ಯಾವುದು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಾನು ನಿಮ್ಮ ಗೆಳೆಯ ಇಟ್ಟಿಗೆ ಹೇಮಂತ್. ನಾನು ತಾವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಸ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನಾನು ಈ ಕೊಡ್ತಕ್ಕಂಥ ಈ ವಿಡಿಯೋದಲ್ಲಿ ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಅದೇ ರೀತಿ ಈ ವಿಡಿಯೋ ಹೆಚ್ಚೆಚ್ಚು ಜನರಿಗೆ ತಲುಪಲಿ, ದಯವಿಟ್ಟು ಶೇರ್ ಮಾಡಿ. ಅದೇ ರೀತಿ ಈ ಒಂದು ವಿಷಯದ ಕುರಿತು ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ ಸ್ನೇಹಿತರೆ. ಹೌದು ಸ್ನೇಹಿತರೆ, ಶಿಸ್ತಿಗೆ ಅತ್ಯಂತ ಹೆಸರುವಾಗಿರ ಹೆಸರುವಾಸಿಯಾದಂತಹ ಭಾರತೀಯ ಜನತಾ ಪಕ್ಷದಲ್ಲಿ ಇತ್ತೀಚೆಗೆ ರಾಜ್ಯಾಧ್ಯಕ್ಷರಾಗಿ ಹೊಸದಾಗಿ ನೇಮಕಗೊಂಡಿರ್ತಕ್ಕಂಥ byvijayendra ಅವರನ್ನು ನೇಮಕ ಮಾಡಿದ ನಂತರ ಅನೇಕ ಭಾರತೀಯ ಜನತಾ ಪಕ್ಷದ ರಾಜ್ಯ ನಾಯಕರು ತಮ್ಮ ತೀವ್ರ ಅಸಮಾಧಾನವನ್ನು ಪದೇ ಪದೇ ಹೊರಹಾಕ್ತಾ ಬಂದಿದ್ದಾರೆ. ಇದು ಅದರಲ್ಲೂ ಬಸವನಗೌಡ ಪಾಟೀಲ್ yatnal ಅವರು ಪದೇ ಪದೇ ಮಾನ್ಯ bsyadiyurappa ಹಾಗೂ byvijayendra ಅವರ ವಿರುದ್ಧ ತಮ್ಮ ವಾಗ್ದಾಳಿಯನ್ನು ಪುಂಖಾನುಪುಂಖವಾಗಿ ನಡೆಸ್ತಲೇ ಬಂದಿದ್ದಾರೆ. ಇನ್ನೊಬ್ಬ ಪ್ರಮುಖ ವೀರಶೈವ ನಾಯಕ ಹಾಗೂ ಸರ್ಕಾರದ ಮಾಜಿ ಮಂತ್ರಿಯಾಗಿರುವಂತಹ ಬೆಂಗಳೂರು ನಗರದ ಪ್ರಭಾವಿ ನಾಯಕರು ವಿ ಸೋಮಣ್ಣ ಅವರು ಕೂಡ byvijayendra ಅವರ ಒಂದು ನೇಮಕದ ಕುರಿತು ತೀವ್ರವಾದ ಒಂದು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನೊಬ್ಬ ಪ್ರಮುಖ ನಾಯಕ ರಮೇಶ್ ಜಾರಕಿಹೊಳಿ ಅವರು ಕೂಡ ತೀವ್ರ ಅಸಮಾಧಾನಗೊಂಡಿದ್ದರು. ಆದರೆ ರಮೇಶ್ ಜಾರಕಿಹೊಳಿ ಅವರ ಮನೆಗೆ ಉಪಹಾರ ಕೂಟಕ್ಕೆ ಹೋದಂಥ ವಿಜಯೇಂದ್ರ ಅವರು ಅವರನ್ನು ಸಮಾಧಾನಗೊಳಿಸುವಲ್ಲಿ ಯಶಸ್ವಿಯಾದಂತೆ ಕಾಣ್ತಾ ಇದೆ. ಉಪಹಾರ ಕೂಟದ ನಂತರ ಬಂದ ಹೊರಗೆ ಬಂದಂಥ ಜಾರಕಿಹೊಳಿ ಅವರು ಖಂಡಿತವಾಗ್ಲೂ ನನ್ನ ಬೆಂಬಲ ವಿಜಯೇಂದ್ರ ಅವ್ರಿಗೆ ಇರುತ್ತೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಈ ಮೂಲಕ ಸ್ವಲ್ಪ ಮಟ್ಟಿನ ಜಾರಕಿಹೊಳಿ ಅವರ ಭಿನ್ನಮತ ತಣ್ಣಗಾದಂತೆ ಕಾಣ್ತಾ ಇದೆ. ಅದೇ ರೀತಿ ಇನ್ನೊಬ್ಬರು ರಾಷ್ಟ್ರೀಯ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು ಹಾಗೂ chikkamagaluru ಕ್ಷೇತ್ರದ ಮಾಜಿ ಶಾಸಕರಾಗಿರ್ತಕ್ಕಂಥ ಸಿ ಟಿ ರವಿ ಅವರು ಕೂಡ ತೀವ್ರ ಅಸಮಾಧಾನವನ್ನು ಹೊರಹಾಕೋ ಪ್ರಯತ್ನದಲ್ಲಿದ್ದರು. ಆದರೆ ಪಕ್ಷದ ಶಿಸ್ತಿಗೆ ಕಟ್ಟುಬಿದ್ದಂಥ ಸಿ ಟಿ ರವಿ ಅವರು ಕೊನೆಗೆ ತಮ್ಮ ಒಂದು ಶುಭ ಕಾಮನೆಗಳನ್ನು ವಿಡಿಯೋ ಮೂಲಕ ತಿಳಿಸೋದ್ರ ಮೂಲಕ ಏನು ಶು ವಿಜಯೇಂದ್ರ ಅವರಿಗೆ ಶುಭಾಶಯವನ್ನು ಕೋರಿದರು. ಆದರೆ ಇವ್ರ ಮನಸ್ಸಲ್ಲಿ ತೀವ್ರ ಅಸಮಾಧಾನ ಅಂತ ಇರೋದಂತೂ ಸತ್ಯ. ಆದರೆ ತೋರಿಕೆಗೆ ಮಾತ್ರ ಇವರು ವಿಜಯೇಂದ್ರ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಹಾಗೂ ಇನ್ನೊಬ್ಬರು ಕರ್ನಾಟಕದ ಬಿ ಜೆ ಪಿಯ ಭಾವಿ ಮುಖ್ಯಮಂತ್ರಿ ಎಂದೇ ಬಿಂಬಿತರಾಗಿದ್ದಂತಹ ಅರವಿಂದ್ ಬೆಲ್ಲದವರು ಕೂಡ ತಮಗೆ ಉತ್ತರ ಕರ್ನಾಟಕ ಒಂದು ಉತ್ತರ ಉತ್ತರ ಕರ್ನಾಟಕಕ್ಕೆ ಬಿ ಜೆ ಪಿಯಿಂದ rajyadyaksha ಸ್ಥಾನ ಅಥವಾ ವಿರೋಧ ಪಕ್ಷದ ನಾಯಕ ಸ್ಥಾನ ಬೇಕು ಎನ್ನೋ ಒಂದು ಬೇಡಿಕೆ ಇಟ್ಟು ಅವರು ಕೂಡ ತೀವ್ರ ಅಸಮಾಧಾನವನ್ನು ಇತ್ತೀಚಿನ ದಿನಗಳಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿ ಇನ್ನೊಬ್ಬರು ದಲಿತ ನಾಯಕರು ಹಾಗೂ ಸರ್ಕಾರದ ಮಾಜಿ ಸಚಿವರು ಆಗಿರ್ತಕ್ಕಂಥ ಅರವಿಂದ್ ಲಿಂಬಾವಳಿಯವರು ಕೂಡ ಇಲ್ಲಿ ಯಾರನ್ನು ಕೇಳಿ ಹೇಳಿ rajyadyaksha ಹಾಗೂ ವಿಪಕ್ಷ ನಾಯಕರನ್ನು ನೇಮಕ ಮಾಡಿಲ್ಲ ಅನ್ನೋದ್ರ ಮೂಲಕ ಅವರು ಕೂಡ ಮಾಧ್ಯಮಗಳ ಮುಂದೆ ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಹೌದು ಸ್ನೇಹಿತರೆ, ಅದೇ ರೀತಿ ಇನ್ನೂ ಅನೇಕ ಬಿ ಜೆ ಪಿಯ ನಾಯಕರು ತಮ್ಮ ಅಸಮಾಧಾನವನ್ನು ಪದೇ ಪದೇ ಮಾಧ್ಯಮಗಳ ಮೂಲಕ ಹಾಗೂ ತಮ್ಮ ಕಾರ್ಯಕರ್ತರ ಮುಂದೆ ಏನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವರೆಲ್ಲರ ಒಂದು ಅಸಮಾಧಾನದ ಹಿಂದೆ ಮೇಲೆ ಕೂತು ಆಟ ಆಡಿಸ್ತಿರೋ ಕೈಯಾದರೂ ಯಾವುದು? ಖಂಡಿತವಾಗಲು ಈ ಇಷ್ಟೆಲ್ಲ ಶಿಸ್ತಿನ ಪಕ್ಷದಲ್ಲಿ ಇಷ್ಟೆಲ್ಲ ಭಿನ್ನಮತೀಯರು ಮಾಧ್ಯಮಗಳಿಗೆ ಪದೇ ಪದೇ ರಾಜ್ಯಾಧ್ಯಕ್ಷರ ನೇಮಕ ವಿರುದ್ಧ ಹೇಳಿಕೆ ಕೊಡ್ತಾ ಇದ್ರೂ ಕೂಡ ಯಾವುದೇ ಕ್ರಮವನ್ನು ಕೇಂದ್ರ ಬಿ ಜೆ ಪಿ ನಾಯಕರು ತೆಗೆದುಕೊಳ್ಳದೆ ಇರೋದನ್ನು ಗಮನಿಸಿದರೆ ಖಂಡಿತವಾಗ್ಲೂ ಆ ಒಂದು ಕ್ರಮವನ್ನು ತೆಗೆದುಕೊಳ್ಳದೆ ಇರ್ತಕ್ಕಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಯಾವುದೋ ಒಂದು ಬಲವಾದ ಕೈ ಕೇಂದ್ರ ನಾಯಕರನ್ನು ಈ ವಿಷಯದಲ್ಲಿ ಕಟ್ಟಿ ಹಾಕ್ತಾ ಇದೆ ಅನ್ನೋದಂತೂ ಸತ್ಯ. ಹೌದು ಸ್ನೇಹಿತರೆ, ಏನು ಒಂದು ಪಕ್ಷ ಅಂದಮೇಲೆ ಆ ಪಕ್ಷದಲ್ಲಿ ಇರೋದು ಒಂದೇ rajyadyaksha ಹುದ್ದೆ, ಹಾಗೆ ಒಂದೇ ವಿರೋಧ ಪಕ್ಷದ ನಾಯಕ ಸ್ಥಾನ. ಅದನ್ನು ಅಳೆದು ತೂಗಿ ಯಡು ಏನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಯಡಿಯೂರಪ್ಪರನ್ನು ಬಿ ಜೆ ಪಿ ಪಕ್ಷ ಕಡೆಗಣಿಸಿದ್ರಿಂದ ಯಾವ ರೀತಿ ತೀವ್ರವಾದ ಒಂದು ಬಿ ಜೆ ಪಿ ಪಕ್ಷಕ್ಕೆ ಹಿನ್ನಡೆ ಉಂಟಾತು, ಅದನ್ನು ಮನಗಂಡು ಯಡಿಯೂರಪ್ಪನವರ ಹಾಗೂ ಅವರ ಮಗ ವಿಜಯೇಂದ್ರ ಅವರ ಒಂದು ಬಲ ಬಿ ಜೆ ಪಿಗೆ ಬೇಕೇ ಬೇಕು ಅನ್ನೋ ಒಂದು ಕಾರಣಕ್ಕೆ ಹಾಗೂ ಲಿಂಗಾಯತ ಕಾಂಗ್ ಬಿ ಜೆ ಪಿ ಪಕ್ಷದಿಂದ ದೂರ ಸರಿದಿರ್ತಕ್ಕಂಥ ಲಿಂಗಾಯತ ಮತಗಳನ್ನು ಸೆಳೆಯೋಕ್ಕೆ ಸೆಳೆಯುವ ಸಲುವಾಗಿ ಏನು ಭಾರತೀಯ ಜನತಾ ಪಕ್ಷದ ನೂತನ ರಾಜ್ಯಾಧ್ಯಕ್ಷರನ್ನಾಗಿ ವಿಜಯೇಂದ್ರ ಅವರನ್ನು ನೇಮಕ ಮಾ ರಾಜ್ಯ ಕೇಂದ್ರ ಬಿ ಜೆ ಪಿ ನಾಯಕರು ನೇಮಕ ಮಾಡಿದ್ದಾರೆ. ಇದನ್ನು ವಿರೋಧಿಸ ವಿರೋಧಿಸ್ತಾ ಇದ್ದಾರೆ ಅಂದರೆ ಭಿನ್ನಮತೀಯರು, ಅದು ಖಂಡಿತವಾಗಲೂ ಕೇಂದ್ರದ ನಾಯಕರನ್ನೇ ವಿರೋಧ ವಿರೋಧ ಮಾಡಿದಂತೆ. ಆದರೂ ಕೂಡ ಇಷ್ಟೆಲ್ಲ ವಿರೋಧದ ನಡುವೆಯೂ ಆ ಭಿನ್ನಮತೀಯ ನಾಯಕರ ಮೇಲೆ ಯಾವುದೇ ರೀತಿಯ ಒಂದು ಕ್ರಮವನ್ನು ಏನು ಕೇಂದ್ರ ಬಿ ಜೆ ಪಿ ನಾಯಕರು ತೆಗೆದುಕೊಳ್ತಾ ಇಲ್ಲ. ಖಂಡಿತವಾಗ್ಲೂ ಇಷ್ಟು ದಿನ ಬಿ ಜೆ ಪಿ ನಾಯಕರು ಸುಮ್ಮನೆ ಕೈ ಕಟ್ಟಿ ಕೂತಂತೆ ಕಾಣ್ತಾ ಇದೆ. ಈ ಯಾಕೆ ಈ ಒಂದು ಹತಾಶ ಭಾವನೆ, ಯಾಕೆ ಈ ಒಂದು ಮೌನ ಕೇಂದ್ರ ನಾಯಕರದ ಬಿ ಜೆ ಪಿ ನಾಯಕರದು ಅಂತ ಅರ್ಥ ಆಗ್ತಾ ಇಲ್ಲ. ಇತ್ತೀಚೆಗೆ ಏನು ಭಿನ್ನಮತೀಯರು ಪದೇ ಪದೇ ಮಾಧ್ಯಮಗಳಿಗೆ ಹೇಳಿಕೆಯನ್ನು ಕೊಡ್ತಾ ಇದ್ರು. ಆ ಹೇಳಿಕೆಗೆ ವಿರುದ್ಧವಾಗಿ ಯಡಿಯೂರಪ್ಪನ ಬೆಂಬಲಿಗರು ಹಾಗೂ ಬಿ ಜೆ ಪಿಯ ನಿಷ್ಠಾವಂತ ನಾಯಕರುಗಳು ಈಶ್ವರಪ್ಪನವರಾಗಿರ್ಬೋದು, ಅದೇ ರೀತಿ ಎಂ ಪಿ ರೇಣುಕಾಚಾರ್ಯ ಆಗಿರ್ಬೋದು, ಮುರುಗೇಶ್ nirani ಅವರಾಗಿರ್ಬೋದು, ಏನು ಭಿನ್ನಮತೀಯರ ಮೇಲೆ ವಾಕ್ಪ್ರಾಣಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ದಾರೆ. ಆದರೂ ಈಶ್ವರಪ್ಪನವರು ಒಂದು ಕಡೆ ಹೇಳ್ತಾ, ತಾವು ಭಿನ್ನಮತ ಏನೇ ಮಾಡೋದಿದ್ರು ಅದನ್ನು ಎಲ್ಲಿ ಯಾರ ಹತ್ರ ಹೇಳ್ಬೇಕು ಅವ್ರ ಹತ್ರನೇ ಹೇಳ್ಬೇಕು, ನೀವು ಮಾತಾಡ್ತಿರೋದು ಖಂಡಿತವಾಗ್ಲೂ ಮಾಧ್ಯಮದ ಮುಂದೆ ಮಾತಾಡ್ತಿರ್ತಕ್ಕಂಥದ್ದು ಸರಿಯಲ್ಲ, ನಿಮ್ಮ ಹೋರಾಟ ಏನಿದ್ರು ಕಾಂಗ್ರೆಸ್ ವಿರುದ್ಧ ಇರಬೇಕೇ ಹೊರತು ಬಿ ಜೆ ಪಿಯ ವಿರುದ್ಧವಾಗಿ ಅಲ್ಲ ಅನ್ನೋ ಒಂದು ಬುದ್ಧಿಮಾತನ್ನು ಹೇಳಿದರು. ಇನ್ನು ಬಿ ಜೆ ಪಿಯ ಒಂದು ನಾಯಕರ ಪರಸ್ಪರ ಮಾತಿನ ಕೆಸರಾಚಾಟ ಬೀದಿಗೆ ಬಂದು ನಿಂತಿದೆ. ಮುರುಗೇಶ್ nirani ಅವರ ಮೇಲೆ ಬಸನಗೌಡ ಪಾಟೀಲ್ ಅವರು yatnal ಅವರು ವಾಗ್ದಾಳಿಯನ್ನು ಮಾಡಿಸೋದು, ಅದೇ ರೀತಿ ಯಡಿಯೂರಪ್ಪರ ಮೇಲೆ ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಅವರ ಮೇಲೆ ಸೋಮಣ್ಣ ಅವರು ವಾಗ್ದಾಳಿಯನ್ನು ನಡೆಸೋದು, ಇದೆಲ್ಲ ಮುಂದುವರಿತಾನೆ ಇದೆ ಬಂಧುಗಳೇ. ಇದೆಲ್ಲ ಭಿನ್ನಮತದ ನಡುವೆ ಈ ಇಷ್ಟು ಶಿಸ್ತು ಕ್ರಮವನ್ನು ಯಾಕೆ ಕೇಂದ್ರ ನಾಯಕರು ಕೈಗೊಳ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆ ಇಡೀ ಬಿ ಜೆ ಪಿ ಕಾರ್ಯಕರ್ತರಲ್ಲಿ ಗೊಂದಲದ ವಾತಾವರಣವನ್ನು ಉಂಟು ಮಾಡಿದೆ. ಇದಕ್ಕೆಲ್ಲ ಮುಖ್ಯವಾದ ಕಾರಣ ಒಂದು ಮೂಲದ ಪ್ರಕಾರ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿ ಹಾಗೂ ಸಂಘದ ಹಿನ್ನೆಲೆಯಿಂದ ಪಕ್ಷಕ್ಕೆ ಬಂದಿರತಕ್ಕಂಥ BLsontosh ಅವರ ಕೈವಾಡ ಇದೆ ಎಂಬತಕ್ಕಂಥ ಒಂದು ಮಾಹಿತಿ ಈಗ ದೆಹಲಿ ಮೂಲಗಳಿಂದ ಲಭ್ಯವಾಗ್ತಾ ಇದೆ. BLsontosh ಅವರೇ ಏನು ವಿಜಯೇಂದ್ರ ಅವರ ನೇಮಕವನ್ನು ರಾಜ್ಯಾಧ್ಯಕ್ಷರಾಗಿ ನೇಮಕ ಮಾಡೋದನ್ನು ತಡೆಯೋ ಪ್ರಯತ್ನವನ್ನು ಮಾಡಿ ವಿಫಲವಾದರು. ಅದಾದ ನಂತರ ಈ ರೀತಿ ಭಿನ್ನಮತಕ್ಕೆ ಕುಮ್ಮಕ್ಕು ಕೊಡೋದ್ರ ಮೂಲಕ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಏನು ಬಿ ಜೆ ಪಿ ಕರ್ನಾಟಕ ರಾಜ್ಯದಿಂದ ಕಡಿಮೆ ಸ್ಥಾನಗಳನ್ನ ಗೆಲ್ಲಿಸೋ ಮೂಲಕ ವಿಜಯೇಂದ್ರ ಅವರ ನೇಮಕ ತಪ್ಪಾಗಿದೆ ಅಂತ ಎನ್ನುವಂಥ ಭಾವನೆ ಕೇಂದ್ರ ನಾಯಕ ಕೇಂದ್ರದ ನಾಯಕತ್ವಕ್ಕೆ ಬರಬೇಕು. ಆ ಮೂಲಕ ವಿಜಯೇಂದ್ರ ಅವರನ್ನು ಶಕ್ತಿ ಬಲಹೀನರನ್ನಾಗಿ ಮಾಡಬೇಕು. ಅದೇ ರೀತಿ ಯಡಿಯೂರಪ್ಪರವರ ಪ್ರಭಾವವನ್ನು ಸರ್ಕ ಪಕ್ಷದ ಮಟ್ಟದಿಂದ ಕಡಿಮೆ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡು BLsontosh ಸೇರಿದಂತೆ ಅನೇಕ ಯಡಿಯೂರಪ್ಪ ವಿರೋಧಿ ನಾಯಕರು ಒಟ್ಟುಗೂಡಿ ಈ ರೀತಿಯ ಒಂದು ಭಿನ್ನಮತ ನಡೆಸ್ತಿರ್ತಕ್ಕಂಥ ಭಿನ್ನಮತೀಯರಿಗೆ ಕುಮ್ಮಕ್ಕು ಕೊಡೋದ್ರ ಮೂಲಕ ಈ ಪಕ್ಷಕ್ಕೆ ಮುಜುಗರನ್ನು ಉಂಟು ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ಇತ್ತೀಚೆಗೆ ನಿನ್ನೆ ಮೊನ್ನೆ ತಾನೇ ಕೇಂದ್ರದ ನಾಯಕರು ಆ ಭಿನ್ನಮತೀಯರನ್ನು ದೆಹಲಿಗೆ ಏನು ಬುಲಾವ್ ಕೊಟ್ಟಿದ್ದಾರೆ, ನೋಡೋಣ, ಕಾದು ನೋಡೋಣ ಅಲ್ಲಿ ಯಾವ ರೀತಿಯ ಒಂದು ಎಚ್ಚರಿಕೆಯನ್ನು ಈ ಭಿನ್ನಮತೀಯರಿಗೆ ಕೊಡ್ತಾರೆ, ಅಥವಾ ಏನಾದರೂ ಸಮಾಧಾನ ಮಾಡಿ ಕಳಿಸ್ತಾರ, ಅಥವಾ ಶಿಸ್ತು ಕ್ರಮದ ಎಚ್ಚರಿಕೆಯನ್ನು ಕೊಡ್ತಾರ, ಯಾವ ರೀತಿ ಒಂದು ಭಿನ್ನಮತಕ್ಕೆ ಬ್ರೇಕ್ ಆಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ ಬಂಧುಗಳೇ.
ಇದೇ ರೀತಿ ಭಿನ್ನಮತ ಮುಂದುವರೆದದ್ದೇ ಆದರೆ ಖಂಡಿತವಾಗಲೂ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಹೆಚ್ಚಿನ ಹೊಡೆತ ಬೀಳೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನೆಲ್ಲ ಗಮನ ಇಟ್ಕೊಂಡು ಏನು rajyadyaksha ಆಗಿ ನೇಮಕವಾದ ನಂತರ ವಿಜಯೇಂದ್ರ ಅವರು ತನ್ನ ಅತ್ಯಂತ ಪ್ರೌಢಿಮೆಯನ್ನು ಪ್ರದರ್ಶಿಸಿ ಬಿ ಜೆ ಪಿಯ ರಾಜ್ಯದ ಪ್ರತಿ ನಾಯಕರನ್ನು ಅವರ ಮನೆಗಳಿಗೆ ಹೋಗಿ ಭೇಟಿ ಮಾಡೋದ್ರ ಮೂಲಕ, ಅದೇ ರೀತಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರನ್ನು ಮನೆಗೆ ಹೋಗಿ ಭೇಟಿ ಮಾಡೋದ್ರ ಮೂಲಕ, ಕುಮಾರಸ್ವಾಮಿಯನ್ನು ಏನು B J P J D S ಮೈತ್ರಿ ಏರ್ಪಡತಕ್ಕಂಥ ಸಮ ಈ ಒಂದು ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಮನೆಗೆ ಹೋಗಿ ಅವ್ರಿಗೂ ಕೂಡ ಭೇಟಿ ಮಾಡಿ ಆಶೀರ್ವಾದ ಪಡೆಯೋದ್ರ ಮೂಲಕ ಅತ್ಯಂತ ಜಾಣ್ಮೆಯನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಇವತ್ತರೆಗೂ ಭಿನ್ನಮತೀಯರ ಕುರಿತು ಒಂದೇ ಒಂದು ಮಾಧ್ಯಮ ಹೇಳಿಕೆಯನ್ನು ವಿಜಯೇಂದ್ರ ಅವರು ಕೊಡದೆ ತನ್ನ ಅತ್ಯಂತ ಬುದ್ಧಿವಂತಿಕೆಯ ಒಂದು ನೀತಿಯನ್ನು ಮುಂದುವರಿಸ್ತಾ ಇದ್ದಾರೆ. ಹೌದು ಸ್ನೇಹಿತರೆ, ಇಷ್ಟೆಲ್ಲ ಗಮನಿಸಿದರೆ ಇದೀಗ ಭಿನ್ನಮತೀಯರನ್ನು ಕೇಂದ್ರದ ನಾಯಕರು ಏನು ದೆಹಲಿಗೆ ಕರೆಸ್ಕೊಂಡಿದ್ದಾರೆ, ಅಲ್ಲಿ ಅವರಿಗೆ ಯಾವ ರೀತಿಯ ಒಂದು ಶಿಸ್ತಿನ ಪಾಠವನ್ನು ಹೇಳ್ತಾರೆ, ಭಿನ್ನಮತಕ್ಕೆ ಬ್ರೇಕ್ ಹಾಕ್ತಾರ ಅಥವಾ ಭಿನ್ನಮತೀಯರಿಗೆ ಒಂದು ನೋಟಿಸ್ ಕೊಡ್ತಾರ ಅಥವಾ ಯಾವುದೇ ರೀತಿಯ ಒಂದು ಎಚ್ಚರಿಕೆಯನ್ನು ಕೊಟ್ಟು ಕಳಿಸ್ತಾರ, ಕಾದು ನೋಡೋಣ ಸ್ನೇಹಿತರೆ. ಇದಿಷ್ಟಾಗಿತ್ತು ಇವತ್ತಿನ ನನ್ನ ವಿಡಿಯೋ. ದಯವಿಟ್ಟು ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಈ ವಿಡಿಯೋಕ್ಕೆ ಲೈಕ್ ಮಾಡಿ, ಅದೇ ಈ ವಿಡಿಯೋ ಹೆಚ್ಚೆಚ್ಚು ಬಿ ಜೆ ಭಾರತೀಯ ಜನತಾ ಪಕ್ಷದ ಅಭಿಮಾನಿಗಳಿಗೆ ತಲುಪಲಿ ಶೇರ್ ಮಾಡಿ. ಅದೇ ರೀತಿ ನನ್ನ ಇಟ್ಟಿಗೆ ಹೇಮಂತ್ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬಂಧುಗಳೇ. ಧನ್ಯ ಧನ್ಯವಾದಗಳು. ಶುಭ ದಿನ.